ಮಾಲೂರು ಖಾಸಗಿ ಕಂಪನಿಗಳಲ್ಲಿ ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗಾವಕಾಶ ಕಲ್ಪಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ತಾಲೂಕು ಅಧ್ಯಕ್ಷ ಶಿವಾರ ನಾರಾಯಣಸ್ವಾಮಿ ಅವರು ಶಾಸಕ ಕೆವೈ ನಂಜೇಗೌಡರಿಗೆ ಮನವಿ ಪತ್ರ ಸಲ್ಲಿಸಿದರು. ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಮನವಿ ಪತ್ರ ಸಲ್ಲಿಸಿದ ಬಳಿಕ ಮಾತನಾಡಿದ ಶಿವಾರ ನಾರಾಯಣಸ್ವಾಮಿ, ತಾಲೂಕಿನ ಹಲವಾರು ಖಾಸಗಿ ಕಾರ್ಖಾನೆಗಳು ಸರೋಜಿನಿ ಮಹರ್ಷಿ ವರದಿಯಂತೆ ಕನಿಷ್ಠ 80% ಉದ್ಯೋಗವನ್ನು ಸ್ಥಳೀಯ ಕನ್ನಡಿಗರಿಗೆ ನೀಡಬೇಕು. ಆದರೆ ಕೆಲವು ಕಂಪನಿಗಳು ಕನ್ನಡಿಗರನ್ನು ತಿರಸ್ಕರಿಸಿ ಉದ್ಯೋಗದಿಂದ ವಜಾಗೊಳಿಸುತ್ತಿವೆ. ಇದರಿಂದ ಅವರ ಕುಟುಂಬಗಳು ಸಂಕಷ್ಟದಲ್ಲಿವೆ. ಇದನ್ನು ತಕ್ಷಣ ಸರಿಪಡಿಸಬೇಕು ಎಂದು ತಿಳಿಸಿದ್ದಾರೆ. ಅವರು ಮುಂದಾಗಿ ಹೇಳಿದರು. ಇದಕ್ಕೆ ಸಂಬಂಧಿಸಿದಂತೆ ಶಾಸಕರು ಕ್ರಮ ಕೈಗೊಂಡು ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಕನ್ನಡಿಗರಿಗೆ ಉದ್ಯೋಗ ಹಕ್ಕು ನಿರಾಕರಿಸಿದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರ ಹೋರಾಟಕ್ಕೆ ಇಳಿಯಲಿದೆ ಎಂತೆಂದರು. ಈ ಸಂದರ್ಭದಲ್ಲಿ ಎನ್. ರಾಮಕೃಷ್ಣಪ್ಪ, ಅಂಬರೀಶ್, ಚಂದ್ರಾಚಾರಿ, ಶಿವಕುಮಾರ್, ರಮೇಶ್, ಸುಧಾಕರ್, ವೇಣು, ಮಣಿ, ಗಾರ್ಡನ್ ನಾರಾಯಣಸ್ವಾಮಿ ಸೇರಿದಂತೆ ಹಲವು ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, Rashtra Dhwani news Kannada, Pushpa SV, Malur.
ನಂಜೇಗೌಡರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾಧಕದ ತಾಲೂಕು ಘಟಕದಿಂದ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಏನಪ್ಪ ವಿಚಾರ ಅಂದರೆ, ಖಾಸಗಿ ಕಂಪನಿಗಳಲ್ಲಿ ಸ್ಥಳೀಯರಿಗೆ 80% ಉದ್ಯೋಗ ನೀಡಬೇಕಂತೇಳಿ ಶಾಸಕರಿಗೆ ಮನವಿ ಕೂಡ ಕೊಟ್ಟಿದ್ದೀವಿ. ಅದೇ ರೀತಿ ತಹಸೀಲ್ದಾರ್ ಕೂಡ.
ಶಾಸಕರಾದಂಥ ನಂಜೇಗೌಡರು ಸರ್ ಅವರಿಗೆ ಏನು ಈ ಮಾಲೂರು ತಾಲೂಕಿನಾದ್ಯಂತ ಇರುವಂಥ ಖಾಸಗಿ ಕಂಪ್ನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕಲ್ಪಿಸಿಕೊಡ್ಬೇಕು, ಅದು ಸರೋಜಿನಿ ಮಹಿಷಿ ವರದಿ ಜಾರಿ ತರಬೇಕು. ಆದುದರಿಂದ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಕಂಪ್ನಿಗಳಲ್ಲೂ ಕೂಡ ಮಾನ್ಯ ಶಾಸಕರು ಎಲ್ಲ ಕಂಪ್ನಿಗಳ ಮಾಲೀಕರನ್ನು ಕರೆಸಿ ಒಂದು ಸಭೆಯನ್ನು ಸೇರಿಸಿ ಅಲ್ಲಿ ಕನ್ನಡಿಗರಿಗೆ ಆದ್ಯತೆ ಕೊಡುವಂತೆ ಒಂದು ಕೆಲಸವನ್ನು ಮಾಡಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಶಾಸಕರಲ್ಲಿ ಮನವಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಸಹ ಎಲ್ಲ ಕಂಪ್ನಿಗಳ ಹತ್ರನೂ ಮಾತಾಡಿ, ನಾವು ಶಾಸಕರು ಸಭೆ ಕರಿತೀನಿ ಅಂತ ಹೇಳಿದರೆ, ಸಭೆ ಕರೆದಿದ್ದಲ್ಲಿ ನಾವು ನಮ್ಮ ಒತ್ತಾಯವನ್ನು ಅಲ್ಲಿ ಪ್ರಸ್ತಾಪ ಮಾಡ್ತೀವಿ. ಅದೇನೋ ಆಗದಿದ್ದ ಪಕ್ಷದಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.